ಹೇಳ್ಬೋದಾ?
ಹ್ಮ್.
ನಾನು ನಾರಾಯಣ ನಾಯ್ಕ ಅಂತ ಕೊಲ್ಲಂಗಾನದಿಂದ ಬಂದಿರ್ತೇನೆ.
ಅಭೂತಪೂರ್ವ ಜನಸಾಗರ ಶ್ರೀ ಕ್ಷೇತ್ರದತ್ತ ಆಗಮಿಸ್ತಾ ಇದೆ.
ಇಲ್ಲಿ ಮಧೂರು ಮದನಂತೇಶ್ವರ ದೇವರ ಸನ್ನಿಧಿಗೆ. ಇಲ್ಲಿ ನಾವು ಸಾಧಾರಣ ಐದು ಗಂಟೆಗೆ ತಲುಪಿದ್ದೇವೆ.
ದೇವರ ದರ್ಶನಕ್ಕೆ ಭಗವದ್ಭಕ್ತರು ಸರತಿ ಸಾಲಲ್ಲಿ ಮಾತ್ರ ಬರಬೇಕಾಗಿ ವಿನಮ್ರ ವಿನಂತಿ.
ಈಗ ಪ್ರಸಾದ ಎಂಟು ಗಂಟೆಗೆ ಪ್ರಸಾದ ಆಯಿತು. ಎಂಟು ಇಪ್ಪತ್ತಕ್ಕೆ ನಮಗೆ ಚಹಾ ಫಲಹಾರ ಆಯಿತು.
ದೇವರ ದರ್ಶನ ಮುಗಿಸಿದ ಭಗವದ್ಭಕ್ತರು ಅಲ್ಲಲ್ಲಿ ಗುಂಪಾಗಿ ನಿಲ್ಲದೆ
ಈಗ ನಾವು ಹೊರಡ್ತಾ ಇದ್ದೇವೆ.
ಏಯ್, ಹಾಗಾದ್ರೆ ಈಗ ಕ್ಯೂ ನಿಂತವರಿಗೆ ಎಷ್ಟೊತ್ತು ಬೇಕಾಗ್ಬೋದು?
ಈಗ ಕ್ಯೂ ನಿಂತವರಿಗೆ ಸಾಧಾರಣ ನಮ್ಮ ಲೆಕ್ಕದಲ್ಲಿ ಒಂದು ಇಲ್ಲಿ ಹನ್ನೊಂದು ಗಂಟೆ ಆಗ್ಬೋದು.
ಸ್ವಯಂ ಸೇವಕರು ನೀಡುವ ಎಲ್ಲ ಸೂಚನೆಗಳನ್ನು ಚಾಚೂ ತಪ್ಪದೆ ಪಾಲನೆ ಮಾಡಿ ದೇವಸ್ಥಾನದ ವ್ಯವಸ್ಥೆಯಲ್ಲಿ
ಹನ್ನೊಂದು ಗಂಟೆ ಆಗ್ಬೋದು.
ಆಗ್ಬೋದು.
ಆ ಊಟ ಕಾಫಿ ತಿಂಡಿ ಎಲ್ಲ ಆಯ್ತಾ?
ಸಹಕರಿಸಬೇಕು ಅಂತ ವಿನಮ್ರ ವಿನಂತಿ ಮಾಡ್ತಾ ಇದ್ದೇವೆ.
ಏನು ಮಾಡಿದ್ರಿ?
ಅರೇಂಜ್ಮೆಂಟ್ ಇದೆ.
ಹಾಂ ಹಾಂ.
ಕಾಫಿ ಆಯಿತು, ನಮಗೆ ಕಾಫಿ ಆಯಿತು. ಇನ್ನು ನೆಕ್ಸ್ಟ್ ಮಿಸ್ಸಸ್
ಏನು ನಿಮ್ಮ ಜೊತೆ ಯಾರು ಬಂದಿದ್ದಾರೆ ಒಟ್ಟಿಗೆ? ಏನು ಹೆಸರು ಅವ್ರದ್ದು?
ರಾಜಗೋಪುರ ಮುಂಭಾಗದಲ್ಲಿ ಸ್ವಯಂ ಸೇವಕರು ವ್ಯವಸ್ಥೆಯನ್ನು
ಶ್ಯಾಮಲ.
ಶ್ಯಾಮಲಮ್ಮನವರು, ಹೇಗಾಯ್ತು ಕಾರ್ಯಕ್ರಮ? ಮೂಡಪ್ಪ ಸೇವೆಯ ಪ್ರಸಾದ.
ನನ್ನ ಹೆಸರು ಶ್ಯಾಮ್. ಕಾರ್ಯಕ್ರಮ ಚೆನ್ನಾಗಾಯ್ತು. ನಾವು ಕೊಲ್ಲಂಗನಿಂದ ಬರುವುದು, ನಾಲ್ಕುವರೆಗೆ ಹೊರಟಿದ್ದೇವೆ.
ರಾಜಗೋಪುರದ ಮುಂಭಾಗದಲ್ಲಿ ಪ್ರವೇಶ ಇಲ್ಲ.
ಇಲ್ಲಿಗೆ ಐದು ಗಂಟೆಗೆ ತಲುಪಿದ್ದೇವೆ.
ಸ್ವಯಂ ಸೇವಕರು ಅಲ್ಲಿ ಕಟ್ಟುನಿಟ್ಟಾಗಿ ಸೂಚನೆಯನ್ನು ಪಾಲಿಸಬೇಕಾಗಿ ವಿನಮ್ರ ವಿನಂತಿ.
ತಲುಪಿ ನಾವು ಸಾಧಾರಣ ಇಲ್ಲಿ ಲೈನ್ ನಿಂತು ಕಾಣ್ತಾ ಇತ್ತು, ಹಾಗೆ ಇಲ್ಲಿ ಲೈನಲ್ಲೇ ನಿಂತೆವು. ಆದ ಕಾರಣ ನಾವು ಸಾಧಾರಣ ಏಳು ಮುಕ್ಕಾಲು ಎಂಟು ಗಂಟೆಗೆ ದೇವಸ್ಥಾನ ತಲುಪಿದೆವು. ಅಲ್ಲಿ ತಲುಪಿ ನಮಗೆ ದೇವಸ್ಥಾನ ಸರಿಯಾಗಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಆಮೇಲೆ ನಾವು ಚಾಯ ದೇವಸ್ಥಾನ ನಮ್ಗೆ ಗೊತ್ತಿಲ್ಲ ಆಯ್ತು, ಈ ಕಡೆ ಹೇಳುವಾಗ ಚಾಯ ದೇವಸ್ಥಾನ ಆಗ್ತಾ ಇದೆ ಅಂತ ಹೇಳಿದ್ರು. ಆಗ ನಾವು ಚಾಯಕ್ಕೂ ಹೋದೆವು. ಅಲ್ಲಿ ಏನು ತೊಂದರೆ ಆಗ್ಲಿಲ್ಲ, ಚೆನ್ನಾಗಿ ಚಾಯ ತಿಂಡಿ ಮಾಡಿ ಈಗ ಹೊರಟಿದ್ದೇವೆ ನಾವು.
ಪ್ರವೇಶ ದ್ವಾರದ ಮೂಲಕ ಮಾತ್ರ ಈ ದಿನ.
ಓಕೆ. ನೀವೇನು ಇಲ್ಲಿ ಕೂತದ್ದು?
ನಾನು ನಡಿಲಿಕ್ಕೆ ಆಗುದಿಲ್ಲ, ಸ್ವಲ್ಪ ಕಾಲಿಗೆಲ್ಲ ತೊಂದರೆ ಉಂಟು.
ಹಾಂ
ಹಾಗೆ ನಡೀಲಿ ಇದು ಕೂತವು ಇಲ್ಲಿ.
ಹಾಂ.
ನನಗೆ ಇದು ವೆರಿಕೋಸ್ ಉಂಟು, ಸೊಂಟ ನೋವು ಉಂಟು, ಕಾಲು ನೋವು ಉಂಟು. ಮತ್ತು ನನ್ನ ಹೆಸರು ಭವಾನಿ ಶಂಕರ ಎಡನೀರು.
ಹ್ಞೂ ಹ್ಞೂ. ಯಾರಿದ್ದಾರೆ? ನೀವು ಬೇರೆ ಪ್ರಸಾದ ತರ್ಲಿಕ್ಕೆ ಹೋಗಿದ್ದಾರೆ?
ಮಗ ಎಲ್ಲ ಇದ್ದಾನೆ, ತರ್ಲಿಕ್ಕೆ ಹೋಗಿದ್ದಾರೆ.
ಅವರು ಪ್ರಸಾದ ತರ್ಲಿಕ್ಕೆ ಹೋಗಿದ್ದಾರೆ. ಆ, ಎಷ್ಟೊತ್ತಾಯ್ತು ನೀವು ಇಲ್ಲಿ ಕೂತ್ಕೊಂಡು?
ನಾನು ಒಂದು ಗಂಟೆ ಆಯಿತು,
ಒಂದು ಗಂಟೆ ಆಯಿತು. ಹಾಂ. ಈ ಥರದ ಕ್ಯೂ ಮೊದಲು ನೋಡಿದ್ದೀರಾ ನೀವು ಮಧೂರಿನಲ್ಲಿ?
ಒಂದು ಗಂಟೆ ನಾನು ನೋಡಿದ್ದೇನೆ. ನನಗಿದು ಮೂರನೇದು,
ಓ, ಆ, ಅನ್- ನೀವು ಹೌದಾ?
ನನಗಿದು ಮೂರನೇದು, ಮೂರನೇ ಉಡುಪು ಇದು.
ಮೂರು ಮೂಡಪ್ಪ ಸೇವೆ ಆಯ್ತು ನೋಡಿ. ಎಷ್ಟು ಪ್ರಾಯ ನಿಮ್ದೀಗ?
ನನಗೆ ಎಂಬತ್ತು.
ಹೇಗೆ ಕಾಣ್ತಾ ಉಂಟು ಇವತ್ತಿನ ಈ ಮೂಡಪ್ಪ ಸೇವೆ?
ತೊಂದರೆ ಇದಕ್ಕೆ ಮುಂಚಿನಕ್ಕಿಂತ ಡಬಲ್ ಉಂಟು.
ಡಬಲ್ ಉಂಟು ಜನ. ಹ್ಞೂ ಹ್ಞೂ.
ಐವತ್ತೆಲ್ಲ ಕಮ್ಮಿ. ಎಲ್ಲ ದೇವರಿಗೆ ವಿಶ್ವಾಸ, ಮನುಷ್ಯರಿಗೆಲ್ಲ ವಿಶ್ವಾಸ ಬಂತು ದೇವರದ್ದು.
ಹಾಂ, ಬಂದಿದೆ, ಖುಷಿ ಆಗ್ತದ ನಿಮಗೆ?
ಹಾಂ, ಖುಷಿಯಾಗಿದೆ, ನನಗೂ ಖುಷಿಯಾಗಿದೆ. ಇಲ್ಲಿಂದ ನಾನು ಕಾಲು ನೋವಿನಲ್ಲಿ ಬರ್ತೇನೆ.
ನೋಡಿ, ಭಕ್ತರವರು ನಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುದಿಲ್ಲ ಅಂತ ಹೇಳಿ ಇಲ್ಲಿ ಒಂದು ತೂಗು ತೊಟ್ಟಿಲನ್ನ ಇಲ್ಲಿ ಅಳವಡಿಸಿದ್ದಾರೆ ಅಂತ ಸ್ವಲ್ಪ ಮೂರು ಮೂಡಪ್ಪ ಸೇವೆಯನ್ನು ನೋಡಿದಂಥವರು ಇಲ್ಲಿ ಆರಾಮದಲ್ಲಿ ಕೂತ್ಕೊಳ್ತಾ ಇದ್ದಾರೆ. ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಆದರೆ ಅವರ ರಿಲೇಟಿವ್ಸ್ ಅವರು ಪ್ರಸಾದ ತರ್ತಾರೆ ಅಂತ ಅದನ್ನ ವೇಟ್ ಮಾಡ್ತಾ ಇದ್ದಾರೆ. ಅವರಿಗೆ ಈ ಒಂದು ಮೂರು ಮೂಡಪ್ಪ ಸೇವೆ ನೋಡಿದಂಥವರಿಗೆ ಇವತ್ತಿನ ಈ ಕ್ಯೂ ನೋಡಿ ಬಹಳಷ್ಟು ಬಹಳಷ್ಟು ಸಂತೋಷನ ಅವರು ವ್ಯಕ್ತಪಡಿಸಿದ್ದಾರೆ. ಕೆಲಸ ಹರಸಾಹಸ ಮಾಡ್ತಾ ಇದ್ದಾರೆ. ಆ, ಯಾರನ್ನು ಕಳಿಸ್ಬೇಕು ಬೇಡ, ಈ ಒಂದು ಬಹಳ ಇಲ್ಲಿಗೆ ಏನು ಹೆಸರು? ಇಲ್ಲಿಗೆ ಎಂತ ಹೆಸರು? ಇಲ್ಲಿಗೆ ಕೊಲ್ಯವಾ?
ಅದು ಕೊಳ್ಳಿಯ.
ಹಾಂ, ಇಲ್ಲಿಂದಲೇ ರಶ್ ಉಂಟಾ?
ಹಾ, ಇಲ್ಲಿಂದ ರಶ್ ಉಂಟು.
ನೋಡಿ, ನಾನು ಮಧೂರಿನ ಮೂಡಪ್ಪ ಸೇವೆಯ ಪ್ರಸಾದದ ಕ್ಯೂವಿನ ಕೊನೆಯ ಪಾಯಿಂಟಲ್ಲಿ ಇದ್ದೇನೆ. ಕೊನೆಯ ಪಾಯಿಂಟ್. ಈಗ ಟೈಮ್ ಎಂಟು ಗಂಟೆ ಹತ್ತು ಮಿನಿಟು. ಈ ವಿಡಿಯೋದಲ್ಲಿ ನಾನು ಯಾವಾಗ ಎಷ್ಟು ಹೊತ್ತಿಗೆ ಪ್ರಸಾದ ಸ್ವೀಕರಿಸ್ತೇನೆ ಅಂತೇಳಿ ನಿಮಗೆ ನಾನು ತೋರಿಸಿಕೊಡ್ತೇನೆ. ಎಷ್ಟು ಟೈಮ್ ಈ ಕ್ಯೂವಿನಲ್ಲಿ ನಿಂತಿದ್ದೇನೆ ಅನ್ನೋ ಹೇಳುವುದನ್ನು ತೋರಿಸ್ತೇನೆ. ಅದೇ
ആ, ഞാൻ മുംബൈയിൽ നിന്ന് വന്നത്.
ಹಾಂ
ആ, മുംബൈയിൽ നിന്ന് വന്നത്.
ಹಾಂ
ആ, എൻ്റെ ഇപ്പോൾ പതിനൊന്ന് മണി ഫ്ലൈറ്റ് ഉണ്ട്. ആറ് മണിക്ക് വന്നിട്ടുണ്ടായിരുന്നു.
ಹಾಂ ಹಾಂ ಅದೇ ಎಂತ ಎಂತ പേരെന്താ?
ഇതാ പ്ര- പ്രസാദം കിട്ടി, ദർശനമായി, നല്ലോണം ദർശനമായി. എൻ്റെ Shruti.
Shruti. Shruti from Bombay.
ആ, Shruti, Shruti Shetty from Bombay.
So you are going back to after getting the prasadam.
Yeah, I'm, I'm going. Yeah, yeah, yeah. It's a prasadam.
Are you happy? Are you happy?
Yeah, yeah, I'm so much happy.
Okay okay.
Yes, okay, thank you.
Basically you are from which place?
I am from Manjeshwar.
Manjeshwar.
Yeah, yeah.
Okay, right right.
Okay, okay. Thank you, thank you.
Thank thank you very much. ಎಲ್ಲಿಂದ ಎಲ್ಲಿಂದ ಬಂದಿದ್ದೀರಿ?
<laughs> ಇಲ್ಲಿಂದ, ಬೆಂಗಳೂರಿಂದ.
ಎಲ್ಲಿಂದ? ಬೆಂಗಳೂರು. ಗುಡ್.
ಚಂದ್ರಣ್ಣ.
ಹಾಂ, ಜಸ್ಟ್ ಬಂದೆ. ನಾನು ಇಷ್ಟವರೆಗೆ ಮಧೂರಿನ ದೇವಸ್ಥಾನಕ್ಕೆ ಇಷ್ಟೊಂದು ದೊಡ್ಡ ರಶ್ ಕ್ಯೂ ಅನ್ನು ನಾನು ನೋಡಿಯೇ ಇಲ್ಲ. ಹಾ, ಬಹಳ ದೂರದಿಂದ ನಾನು ಈಗ ಮಧೂರು ದೇವಸ್ಥಾನದ ಊರಿಗೆ ಹೋಗುವ ದಾರಿಯಲ್ಲಿದ್ದೇನೆ. ಜಸ್ಟ್ ಕ್ಯೂವನ್ನು ನೀವು ನೋಡಿ. ನಾನು ಇಷ್ಟವರೆಗೆ ನಾನು ಮಧೂರಿಗೆ ನಿತ್ಯ ಸಾಧಾರಣ ಬರ್ತಾ ಇರುವಂಥ ಒಬ್ಬ ಭಕ್ತ. ಈ ದಿವಸದ ಈ ಥರದ ಒಂದು ಕ್ಯೂವನ್ನು ನಾನು ನೋಡಿಯೇ ಇಲ್ಲ. ಇದು ಕೊಲ್ಯ ಕೊಲ್ಯ ಏರಿಯಾದಲ್ಲಿದೆ ನೋಡಿ. ಕೊಲ್ಯ ಗಾಂಧಿ ಅಭೂತಪೂರ್ವ ಅಂತ ಒಂದು ಕ್ಯೂ ಇದೆ. ಯಾವ ಊರಿನವರು ನೀವು? ನೀರ್ಚಾಲು. ನೀವು ನೀರ್ಚಾಲು. ನೋಡಿ, ಒಂಥರ ನಾನು ಲಕ್ಕಿ ಅಂತ ಹೇಳ್ಬೋದು. ನಾನು ನಿಂತ ಮೇಲೆ ನೋಡಿ ಇಷ್ಟು ಜನ ಕ್ಯೂ ಪುನಃ ನಿಂತರು ಇಲ್ಲಿ. I am really lucky.
ഫസ്റ്റ് ടൈമാണ് ഇവിടെ നമ്മൾ ഡ്യൂട്ടിക്ക് വരുന്നത്.
ಹ್ಞೂ
ഇത്രയും ആൾക്കാരെ ആദ്യമായിട്ടാണ് ഇവിടെ ഇങ്ങനെ ജനക്കൂട്ടം കാണുന്നത്.
ಹ್ಞೂ ಹ್ಞೂ
അപ്പോൾ ഇന്നാണ് ഇവിടുത്തെ മെയിൻ മൂടപ്പ സേവയുടെ ഭഗവാനെ കാണാൻ ഇന്നാണ് തിരക്ക് കൂടുന്നത്. ഇന്ന് വൈകിട്ട് വരെ നല്ല ആൾക്കാരുണ്ടെന്ന് പ്രതീക്ഷിക്കുന്നു.
ಹೇಗೆ ಪೀಸ್ಫುಲ್ ಉಂಟು? ಪ್ರಾಬ್ಲಮ್ ಏನು ಇಲ್ಲ?
ഇല്ല ഇല്ല, വേറെ ലോ ആൻഡ് ഇഷ്യൂ പ്രോബ്ലംസ് ഒന്നുമില്ല. ഇല്ല ഇല്ല, എല്ലാം ക്ലിയറാണ്.
ಒಂದು ಎಲ್ಲ ಎಲ್ಲ ಕ್ಲಿಯರ್ ಉಂಟು. Okay, thank you.
okay.
ನಿಮ್ಮ ಹೆಸರೇನು ಹೇಳಿ?
ನಮಸ್ಕಾರ, ನನ್ನ ಹೆಸರು ಚಂದ್ರಹಾಸ ಶೆಟ್ಟಿ ಅಂತೇಳಿ, ಕೊಳ್ಯದಲ್ಲಿ ಇರುವುದು, ಊರ್ನವ, ದೇವಸ್ಥಾನದ ಹತ್ತಿರದವ.
ಹಾಂ, ಹೌದಾ? ಈಗ ಈ ಕ್ಯೂ ಎಷ್ಟು ದೂ ಎಷ್ಟು ಎಷ್ಟು ದೂರ ಇದೆ?
ಈಗ ಕ್ಯೂ ಇಲ್ಲಿಂದ ಮಧುರ ದೇವಸ್ಥಾನದಿಂದ ಕೊಳ್ಳೆ ಭಾಗದಲ್ಲಿ ಒಂದೂವರೆ ಕಿಲೋಮೀಟರ್ ಉದ್ದಕ್ಕೆ ಇದೆ. ಅದು ಪ್ರಸಾದಕ್ಕೆ ಮತ್ತು ಒಳಗೆ ಹೋಗ್ಲಿಕ್ಕೆ ಇರುವಂಥ ಕ್ಯೂ ಒಟ್ಟಿಗೆ ಬಿಡುದು, ಒಳಗೆ ಹೋಗ್ಲಿಕ್ಕೆ ಬೇರೆ ಪ್ರಸಾದಕ್ಕೆ ಬೇರೆ ಅಂತ ಇಲ್ಲ, ಹಾಗೆ ಹೋಗುದು.
ಉದ್ದಕ್ಕೆ ಇದೆ ಕ್ಯೂ, ಹೌದಾ? ಹಾಂ ಹಾಂ, ಒಟ್ಟಿಗೆ ನೋಡಿ, ಈಗ ಎಂಟು ಕಾಲು ಗಂಟೆ. ಎಷ್ಟು ಬೇಗ ಇಲ್ಲಿಗೆ ಬಂದಿದ್ರೆ ಬೇಗ ಹೋಗಬಹುದಿತ್ತು ಒಳಗೆ.
ಇಲ್ಲಿಗೆ ನಾಲ್ಕು, ನಿನ್ನೆ ಬಿಡಿಯಾಗುವಾಗ ಎರಡು ಗಂಟೆ ಎಲ್ಲ ಆಗಿದೆ.
ಹ್ಞೂ.
ಅದರ ನಂತರ ಇಲ್ಲಿ ಜನ ಇದ್ದಾರೆ, ಕ್ಯೂನಲ್ಲಿ ನಿಂತಿದ್ದಾರೆ. ಇವತ್ತು ಇದು ಮೂಡಪ್ಪ ಸೇವೆ ಅಪ್ಪ ತೆಗಿಲಿಕ್ಕೆ ಬೇಕಾಗಿ ಪ್ರಸಾದ ಸಿಗ್ಲಿಕ್ಕೆ ಕ್ಯೂ ನಿಂತಿದ್ದಾರೆ ಬೆಳಿಗ್ಗೆ.
ಸೊ ಬೆಳಿಗ್ಗೆ ನೀವು ಬರುವಾಗ ಕ್ಯೂ ಇದೆ.
ಹಾ, ಕ್ಯೂ ಇದೆ, ಕ್ಯೂ ಇದೆ.
ನೀವು ಎಷ್ಟು ಗಂಟೆ?
ನಾವಂತೂ ಹೋಗ್ಲಿಲ್ಲ, ನಾವು ಬಂದು ಸ್ನಾನ ಮಾಡಿ ಬಂದದ್ದೇ.
ಹ್ಞೂ, ಹೌದಾ? ನೀವು ಕಾರ್ಯಕರ್ತರಲ್ಲಿ ಎಷ್ಟು ಗಂಟೆ ಬಂದಿದ್ದೀರಿ?
ಕಾರ್ಯಕರ್ತರೆಲ್ಲ ನಿನ್ನೆ ಅವರು ಸ್ವಲ್ಪ ಜನ ಇದ್ದಾರೆ, ಈಗ ಬೆಳಿಗ್ಗೆ ಐದು ಗಂಟೆಗೆ ಮುಟ್ಟಿದ್ದಾರೆ ಎಲ್ಲರೂ.
ಐದು ಗಂಟೆ ಹೋಗ್ತೀರಿ.
ಹಾ, ಇವಾಗ ಈ ಮೇಲೆವರೆಗೆ ಇಲ್ಲಿದ್ದಾರೆ.
ಸೊ ಈ
ಇದೀಗ ಸ್ವಲ್ಪ ವಾಲಂಟಿಯರ್ಸ್ ಕಡಿಮೆ ಇದ್ದಾರೆ ಈ ಭಾಗಕ್ಕೆ ಇವತ್ತು.
ಹಾಂ ಹಾಂ
ನಿನ್ನೆಲ್ಲ ಮಳೆ ಬಂದು ಸ್ವಲ್ಪ ಇದಾಗಿ ನಿತ್ರಣ ಆದ ಕಾರಣ ಇವತ್ತು ಸ್ವಲ್ಪ ಕಡಿಮೆ ಇದ್ದಾರೆ.
ಹಾಂ ಹಾಂ
ಆದ್ರೂ ಜನ ಇದ್ದಾರೆ, ವಾಲಂಟಿಯರ್ಸ್ ಇದ್ದಾರೆ.
ಜನ. ಸೊ ಒಂದು ಮಿನಿಮಮ್ ಇಲ್ಲಿಗೆ ಕ್ಯೂ ನಿಂತವ್ರು ಒಂದು ಎರಡು ಮೂರು ಗಂಟೆ ಬೇಕಾ ಕ್ಯೂ?
ಮೂರು ಗಂಟೆ ಸಾಲದು. ಈಗ ಈಗ ನಾವೇ ಬಂದು ಈಗ ಈಗ ಮುಟ್ಟಿದಷ್ಟೇ.
ಸಾಲದು.
ಆಗ ಒಂದು ಆರು ಗಂಟೆಗೆ ನಿಂತವರು ಈಗ ಮುಟ್ಟಿದ್ದು ಇಲ್ಲಿಗೆ ಸ್ಟೋರ್ನಲ್ಲಿ, ಅರ್ಧಕ್ಕೆ ಒಂದು ಕಿಲೋಮೀಟರ್ ಈಚೆ ಬಂದು ಹಾಗೆ ಒಂದು ಹಾ
ಸೊ ಸೊ ಓಹೋ, ಈಗ ಆರು ಗಂಟೆ ಎರಡು ಕಾಲು ಗಂಟೆ ಹಾಗಾದರೆ ಎರಡು ಗಂಟೆ ಎರಡು ಕಾಲು ಗಂಟೆ ಆಲ್ರೆಡಿ ಕ್ಯೂ ಅಲ್ಲಿ ಇದ್ದಾರೆ.
ಕ್ಯೂ ಕ್ಯೂ ಅಲ್ಲಿ ಇದ್ದಾರೆ ಆಲ್ರೆಡಿ.
ಸೊ ಇನ್ನೂ ಒಂದು ಗಂಟೆ ಬೇಕಾಗ್ಬೋದಾ ಕಡಿಮೆಯಲ್ಲಿ?
ಬೇಕು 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 ಬೇಕು. ಅದು ಎರಡು ಭಾಗದಿಂದ ಬರ್ತದೆ, ಉಳಿಯ ತರ್ಕದಿಂದಲೂ ಆಚೆಯಿಂದಲೂ ಬರ್ತದೆ, ಈಚೆಯಿಂದಲೂ ಬರ್ತದೆ.
ಹಾಂ ಹಾಂ,
ಒಳಗೆ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ ದೇವಸ್ಥಾನದ ಹತ್ತಿರ ಒಳಗಿಂದ, ಹಾಗೆ ಕ್ಯೂ ಸ್ಲೋ ಆಗುದು.
ಸರಿ ಸರಿ ಸರಿ. ಏನು ಆಯಾಸ ಆಯ್ತಾ? ತುಂಬ ದಿವಸದಿಂದ ಕೆಲಸ ಮಾಡ್ತಾ ಇದ್ದೀರಿ.
ಇಲ್ಲ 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 ಇಲ್ಲ, ಈಗ ಚಾಯ ಕುಡ್ಲಿಕ್ಕೆ ಹೋಗ್ಲಿಕ್ಕೆ ಹೊರಟದಷ್ಟೇ ನಾವು.
ಹೌದಾ? ಹಾಂ ಹಾಂ,
ಹಾ, ಇಲ್ಲಿ ಜನ ಇಲ್ಲದ ಕಾರಣ ಇಲ್ಲಿ ಬಾಕಿ ಅದು.
ಆಯ್ತು ಆಯ್ತು, ಓಕೆ, ಧನ್ಯವಾದಗಳು ಧನ್ಯವಾದ.
ಧನ್ಯವಾದಗಳು ಸರ್.
ಕಾರ್ಯಕರ್ತರು ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಬಹಳ ನಗುಮುಖದಿಂದ ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟು ಜನ ಬಂದರೂ ನಿಭಾಯಿಸ್ತಾ ಇದ್ದಾರೆ. ಎಲ್ಲ ಡೈರೆಕ್ಷನ್ ಕೊಡ್ತಾ ಇದ್ದಾರೆ ನೋಡಿ. ನೋಡಿ, ಕ್ಯೂ ಅಲ್ಲಿ ನಿಂತವರಿಗೆ ಬಾಯಾರಿಕೆ ವ್ಯವಸ್ಥೆಯನ್ನ ಈ ವಾಲಂಟಿಯರ್ಸ್.
ಇದು ದರ್ಶನ ಕ್ಯೂ. ಹಾ, ದರ್ಶನ ಅನಿಲ್.
ಈರ್ನ ಈರ್ನ ಪುದರ್ ಅನಿಲ್.
ಹಾ,
ಬಾರಿ ಎಲ್ಲಿ ಬಾರಿ ಎಡ್ಡೆ ಕೆಲಸ ಮಾಡ್ತಂದುಲ್ಲ ಏನು ಮಾರ್ರೆ.
ಅವೇ ನನ್ನ ಉಂತನಾಕ್ಲೆ ನೀರು ತಿಕ್ಕಿದ ತಲೆ ತಿರುಗಿದ್ದು ಪೂರ್ಣ ನವೀನಿ.
ಹಾಂ
ಹಾ, ಐಕು ವರ್ಗ ಮಾಂತೀರ ನೀರು ಬರೋದಿಲ್ಲ.
ಹಾಂ ಹಾಂ ಹಾಂ.
Thank
ಬಿಸಿ ನೀರು, ಬಿಸಿ ನೀರು, ಬಿಸಿ ನೀರುದು ಕುಡಿಯಲಿಕ್ಕೆ ಸುಸ್ತಾದವರಿಗೆ.
ಏನು ನಿಮ್ಮ ಹೆಸರೇನು?
ಮಣಿಕಂಠ.
ಮಣಿಕಂಠ.
ಹಾ, ಆಟೋ ಡ್ರೈವರ್ ನೀರ್ಚಲಲ್ಲಿ.
ಆ, ನೀರ್ಚಲಲ್ಲಿ ನೋಡಿ, ನೀರ್ಚಲಿಂದ ಮಧೂರಿಗೆ ಬಂದು ಸ್ವಯಂ ಸೇವೆ ಮಾಡ್ತಾ ಇದ್ದಾರೆ.
ಬೆಳಿಗ್ಗೆ ಎರಡು ದಿನ ಆಯಿತು.
ಕ್ಯೂವಿನಲ್ಲಿ ಎರಡು ದಿನ ನಿರಂತರ ಮಾಡ್ತಾ ಇದ್ದಾರೆ.
ಬೆಳಿಗ್ಗೆ ಎರಡು ಗಂಟೆಗೆ ಬಂದಿದ್ದೇನೆ.
ಬೆಳಿಗ್ಗೆ ಎರಡು ಗಂಟೆಗೆ ಬಂದಿದ್ದೀರಿ?
ಎರಡು ಗಂಟೆಗೆ ಬಂದಿದ್ದೇನೆ.
Okay, good.
Thank you.
ಒಂದು ಆರೂವರೆಗೂ ಬಂದಿದ್ದೇವೆ. ಒಂದು ಈಗ ನಾವು ಸ್ವಲ್ಪ ಹೋಗಿ ಅಲ್ಲಿ ನಮ್ಮ ರಿಲೇಷನ್ ಇದ್ದರು, ಹಾಗೆ ಅಲ್ಲಿ ಹೋಗಿ ನಮಗೆ ಪ್ರಸಾದ ಬೇಗ ಸಿಕ್ಕಿತು. ಈಗ ಸಿಕ್ಕಿದ್ದು ಸಿಕ್ಕಿ ಈಗ ಬಂದೆವು. ಹೌದು.
സിദ്ധിവിനായകനായ ശ്രീ മഹാഗണപതിയും പരിവാര ദേവതകളും അനുഗ്രഹിക്കുമാറാകട്ടെ.
എങ്ങനെയെന്ന് പറയാം കേട്ടോ. ആ ആ ആയി. അത് എല്ലാ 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 ദിവസവും ഇല്ല. അത് കഴിഞ്ഞിട്ട് കർക്കിടകത്തിന്റെ ചൊവ്വാഴ്ച, ആദ്യത്തെ ചൊവ്വാഴ്ച മലയാള മാസം. അത് വിഷുക്കറിഞ്ഞാവോന്ന് പറയില്ല, ഞാനത് ചോദിച്ചിട്ട് പറയാം കേട്ടോ. ഞാൻ ഇവിടെ അമ്പലത്തിൽ.
ಈಗ ಬಿಸಿಲಿನ ಗಾವು ಹೆಚ್ಚಾತಿದ. ನಮಗಷ್ಟು ಗೊತ್ತಾಯ್ದಿಲ್ಲ, ಅಷ್ಟು ಬಿಸಿಲಿತ್ತಿಲ್ಲಲ್ಲ.
ನಾವು ಬೆಸಿಲು ತರಕಾರಿ. ಹಾ, ಹೋಗಿ ಬಂದು. ಹೌದಲ್ಲ, ಒಳ್ಳೇದಾಯ್ತು.
ಇಲ್ಲಿ ನಿಲ್ಲಿ ಹೇಳಿದ್ದವಲ್ಲ.
ಹ್ಮ್, ಅಲ್ಲಿ ನಿಲ್ಲಿ ಬರ್ತೇನೆ ಹೇಳಿ.
ಆರು
ಊಟಲ್ಲಿ ಹತ್ತಿ ಕೂರು.
ಈಗ ಲೈನ್ ಆಗಿ ಕಳಿಸುತ್ತಾ ಇದ್ದೆವು.
ಹಾ.
ಈಗ ಲೈನ್ ಆಗಿ ಕಳಿಸುತ್ತಾ ಇದ್ದೆವು.
ಉಭಯ ಅವರಿಗೆ വലിയ നന്ദി. അത് വലിയ ഏകോപാന ഭക്തന്മാരെ ക്ഷേത്ര ദർശനത്തിനായി ഉപയോഗിച്ചിരിക്കുന്നത്. ഭക്തജനങ്ങൾക്ക് പരമാവധി വേഗം കുടിവെള്ള സൗകര്യമുണ്ടായ നിയമപരമായ വ്യവസ്ഥകൾ ചെയ്യേണ്ടതാണ്. ആളുകൾ വെയിലത്തിങ്ങനെ ചൂട് സമയത്ത് ചായ പോലുള്ള ആരോഗ്യ പ്രശ്നങ്ങൾ കൂടുതലായി ആശ്രയിക്കുക. അതുകൊണ്ട് പരമാവധി ആളുകൾക്ക് കുടിവെള്ള ലഭ്യമായി ഏർപ്പാട് ചെയ്യുക.
ಸರತಿ ಸಾಲು ನಿಯಂತ್ರಿಸುವ ಸ್ವಯಂ ಸೇವಕರು, ಅದೇ ರೀತಿ ಸಾರಿಗೆ ನಿಯಂತ್ರಿಸುವ ಸ್ವಯಂ ಸ್ವಯಂ ಸೇವಕರ ಗಮನಕ್ಕೆ, ದೇವಸ್ಥಾನದಲ್ಲಿ ಅಖಂಡ ಭಜನಾ ಸಂಕೀರ್ತನೋತ್ಸವ ನಡೀತಾ ಇದೆ.